ಎಲ್ಲರೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಸಾಧನೆಗೆ ಸಿದ್ಧನಾಗು ಎಂಬ ಯೂಟ್ಯೂಬ್ ಚಾನಲನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ತಾವೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಇವತ್ತು ಬೆಳಕು ಅಂದರೆ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಅದು ನಮಗೆ ಒಳ್ಳೆಯ ದಾರಿಯನ್ನು ಹೇಳಿಕೊಡ್ತದೆ. ಬೆಳಕು ಅಂತಂದರೆ ಮನುಷ್ಯನ ಹರ್ಷವನ್ನು ತಂದು ಕೊಡುವಂಥದ್ದು. ಅಂದರೆ ಯಾವ್ಯಾವ ರೀತಿಯಲ್ಲಿ ನಾವು ಬೆಳಕುಗಳನ್ನ ಕಾಣ್ತೀವಿ ಅನ್ನುವಂಥದ್ದನ್ನು ಇಲ್ಲಿ ಸ್ವಲ್ಪ ನಾನು ಇಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ನೋಡ್ತಾ ಇದ್ದೇನೆ. ಇವತ್ತು ಬಲ್ಪಿಗೆ ವಿದ್ಯುತ್ ಬಂದರೆ ಮಾತ್ರ ಅದು ಬೆಳಕನ್ನು ಕೊಡ್ತದೆ. ದೀಪಕ್ಕೆ ನಾವು ಏನಂತಂದ್ರೆ ಬತ್ತಿಯನ್ನು ಹಾಕಿದ್ರಷ್ಟೇ ಅದು ಉರಿಯೋದಿಲ್ಲ, ಬದಲಾಗಿ ಎಣ್ಣೆ ಅನ್ನುವಂಥದ್ದನ್ನು ಹಾಕಿದ್ರೆ ಅದು ಬೆಳಕು ಕೊಡ್ತದೆ. ಇಡೀ ಜಗತ್ತಿಗೆ ಬೆಳಕು ಕೊಡುವಂಥ ಒಬ್ಬ ಮಹಾನ್ ವ್ಯಕ್ತಿ ಅಂದರೆ ಅದು ಸೂರ್ಯ. ಸೂರ್ಯ ಇಡೀ ಜಗತ್ತಿಗೆ ಏನಪ್ಪ ಅಂದರೆ ಬೆಳಕನ್ನು ಕೊಡ್ತಾನೆ. ಜೊತೆಗೆ ಅಜ್ಞಾನಿಗಳಿಗೆ ಜ್ಞಾನದ ಬಲದಿಂದ, ಜ್ಞಾನದ ಒಂದು ಇದರಿಂದ ಬೆಳಕನ್ನು ಕಾಣ್ತಾರೆ. ವಿದ್ಯಾರ್ಥಿಗಳು ತಮ್ಮ ಓದಿನಿಂದ ತಮ್ಮ ಜೀವನವನ್ನು ಬೆಳಕನ್ನು ಮಾಡಿಕೊಳ್ತಾರೆ. ಹಾಗೆ ಒಬ್ಬ ಸೋತವನಿಗೆ ಏನಪ್ಪ, ತನ್ನ ಆತ್ಮವಿಶ್ವಾಸದಿಂದ ಬೆಳಕನ್ನು ಕಾಣಲಿಕ್ಕೆ ಸಾಧ್ಯ ಐತೆ ಅನ್ನುವಂಥದ್ದನ್ನು ನಾವಿಲ್ಲಿ ಕಂಡುಕೊಳ್ಬೇಕು. ಅದಕ್ಕೆ ಬಲ್ಪಿಗೆ ವಿದ್ಯುತ್ತಿಂದ ಬೆಳಕು, ದೀಪಕ್ಕೆ ಎಣ್ಣೆಯಿಂದ ಬೆಳಕು, ಜಗಕ್ಕೆ ಸೂರ್ಯನಿಂದ ಬೆಳಕು. ಬಲ್ಪಿಗೆ ವಿದ್ಯುತ್ತಿನಿಂದ ಬೆಳಕು, ದೀಪಕ್ಕೆ ಎಣ್ಣೆಯಿಂದ ಬೆಳಕು, ಜಗಕ್ಕೆ ಸೂರ್ಯನಿಂದ ಬೆಳಕು, ಅಜ್ಞಾನಿಗೆ ಜ್ಞಾನದಿಂದ ಬೆಳಕು, ವಿದ್ಯಾರ್ಥಿಗೆ ಓದಿನಿಂದ ಬೆಳಕು, ವಿದ್ಯಾರ್ಥಿಗೆ ಓದಿನಿಂದ ಬೆಳಕು. ಆದರೆ ಸೋತವನಿಗೆ ಆತ್ಮವಿಶ್ವಾಸದಿಂದ ಬೆಳಕು, ಸೋತವನಿಗೆ ಆತ್ಮವಿಶ್ವಾಸದಿಂದ ಬೆಳಕು. ಆ ಆತ್ಮವಿಶ್ವಾಸ ಒಂದು ಏನಪ್ಪ ಅಂದ್ರೆ ಸೋತವನಿಗೆ ನನ್ನ ಕೈಲಿ ಏನಾಗುವುದಿಲ್ಲ, ನಾನು ಏನನ್ನೂ ಮಾಡಲಿಕ್ಕೆ ಅಯೋಗ್ಯನಾಗಿದ್ದೀನಿ ಅನ್ನುವಂಥದ್ದನ್ನು ಮನೋಭಾವನೆ ಇಟ್ಟುಕೊಂಡಂಥ ವ್ಯಕ್ತಿ ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದ್ರೆ, ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದ್ರೆ ಅವನಿಂದ ಎಲ್ಲ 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 ಕಾರ್ಯಗಳು ಸಾಧ್ಯ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ, ಪ್ರತಿಯೊಬ್ಬನಿಗೆ ಆತ್ಮವಿಶ್ವಾಸ, ಆತ್ಮಶಕ್ತಿ ಅನ್ನುವಂಥದ್ದನ್ನು ನಾವು ಬಲಪಡಿಸ್ಕೊಳ್ಬೇಕಾಗ್ಯದ. ನಮ್ಮ ಆಂತರಿಕ ಶಕ್ತಿಯನ್ನು ನಾವು ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕಾಗದ. ಅದಕ್ಕೆ ನಾವೆಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಬದುಕೋಣ, ಆತ್ಮವಿಶ್ವಾಸದಿಂದ ನಾವು ಏನಾದ್ರೂ ಸಾಧನೆಯನ್ನು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ತಮ್ಮ ಪ್ರೀತಿಯ ಹುಚ್ಚೀರಪ್ಪ ವೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.